ನೀವು ಪ್ರತಿ ತಿಂಗಳು ಕೂಡ ಮನೆಯಲ್ಲೇ ಕುಳಿತು ಒಂದಷ್ಟು ಹಣದ ಗಳಿಕೆಯನ್ನ ಆರಾಮವಾಗಿ ಮಾಡ್ಕೊಳ್ಳಬಹುದು. ನಿಮ್ಮ ಅಕೌಂಟಿಗೆ ಪ್ರತಿಯೊಬ್ಬರು ಕೂಡ ಜಮೆ ಮಾಡಿಕೊಳ್ಳೋದಕ್ಕೆ ಅವಕಾಶಗಳಿದೆ. ಅಂತ ಒಂದು ಆಫರ್ ಅನ್ನ ಪುತ್ತೂರಿನಲ್ಲಿ ಇರುವಂತಹ ದಕ್ಷಿಣ ಕನ್ನಡ ಮ್ಯೂಚುವಲ್ ಬೆನಿಫಿಟ್ ನಿಧಿ ಲಿಮಿಟೆಡ್ ಕೊಡ್ತಾ ಇದೆ. ನಿಮಗೆ ಐದು ಸಾವಿರದ ಇನ್ನೂರ ಎಂಟು ರೂಪಾಯಿ ಬಡ್ಡಿಯ ರೂಪದಲ್ಲಿ ನಿಮ್ಮ ಖಾತೆಗೆ ಜಮೆ ಆಗ್ತಾ ಇರ್ತದೆ. ಇದು ನಾವು ಇಲ್ಲಿ ಇಟ್ಟರೆ ಮಾತ್ರ ಇಂಥ ಆಫರ್ಗಳನ್ನ ಕೊಡ್ತಾ ಇರೋದು. ಹಾಗೇನೆ ನಿಮಗೆ ಅರವತ್ತು ವರ್ಷಕ್ಕಿಂತ ಸಣ್ಣ ನಾರ್ಮಲ್ ಆಗಿರುವಂತಹ ಜನ ನಾವಾಗಿದ್ರೆ ಟ್ವೆಲ್ ಪರ್ಸೆಂಟ್ ಬಡ್ಡಿಯನ್ನ ನಾವು ಇಲ್ಲಿ ಎಫ್ ಡಿ ಮಾಡ್ತಕ್ಕಂತಹ ಹಣದ ಮೇಲೆ ಕೊಡ್ತಾರೆ. ಪ್ರತಿ ತಿಂಗಳು ಕೂಡ ನಮ್ಮ ಅಕೌಂಟಿಗೆ ಜಮೆ ಆಗ್ತಾ ಇರ್ತದೆ ಈ ಬಡ್ಡಿಯ ರೂಪದಲ್ಲಿ. ನೋಡಿ, ನಾನು ಸಾಕಷ್ಟು ಜನರ ಜೊತೆಗೆ ಮಾತಾಡ್ತಾ ಇದ್ದೆ. ಇವಾಗದ ಯೂತ್ಸ್ಗಳು ಸಾಕಷ್ಟು ದುಡಿತಾರೆ, ಪ್ರತಿದಿನ ಕೂಡ ಒಂದಲ್ಲ ಒಂದು ರೀತಿಯ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಬಟ್ ಸೇವಿಂಗ್ಸ್ ಅಂತ ಬಂದಾಗ ಸಾಕಷ್ಟು ಯೂತ್ಸ್ಗಳ ಜೊತೆಗೆ ಆ ಸೇವಿಂಗ್ಸ್ ಇರೋದೇ ಇಲ್ಲ. ನಾವು ಎಲ್ಲ ಕಡೆಗಳಲ್ಲಿ ಅದರ ಬಗ್ಗೆ ಯೋಚನೆಯನ್ನ ಮಾಡ್ತಾ ಇದ್ರೆ ಯಾಕೆ ನಮ್ಮ ಜೊತೆಗೆ ಸೇವಿಂಗ್ಸ್ ಇಲ್ಲ ಅಂತ ಹೇಳಿದ್ರೆ, ಬೇರೆ ಬೇರೆ ವಿಷಯಗಳಲ್ಲಿ ನಾವು ಖರ್ಚು ಮಾಡ್ತಾ ಇರ್ತೇವೆ. ಯಾವತ್ತು ಕೂಡ ನಮ್ಮ ಫ್ಯೂಚರಿಗೆ ಬೇಕು ಅಂತ ಹೇಳುವಂತ ಆಲೋಚನೆಗಳನ್ನ ಯಾರು ಮಾಡ್ಕೊಳ್ಳೋದಿಲ್ಲ. ಹಾಗೇನೆ ಅದಕ್ಕೆ ಒಂದು ಸಜೆಸ್ಟ್ ಮಾಡ್ತಕ್ಕಂಥವ್ರು ಕೂಡ ಇರೋದಿಲ್ಲ.
ಸ್ಕೀಮ್ ಅಲ್ಲಿ ಮಂತ್ಲಿ ಮಂತ್ಲಿ ಕೂಡ ಇಂಟ್ರೆಸ್ಟ್ ನಿಮಗೆ ಸಿಗ್ ಸಿಗ್ತಾ ಹೋಗುತ್ತೆ. ಅದು ನಿಮಗೆ ಬ್ರಾಂಚಿಗೆ ಬಂದು ಕೂಡ ನೀವು ವಿಸಿಟ್ ಮಾಡಿಬಿಟ್ಟು ಇಂಟ್ರೆಸ್ಟ್ ತಗೊಳ್ಬಹುದು. ಇಲ್ಲ ಅಂತಂದ್ರೆ ನಿಮ್ಮದು ಯಾವುದೇ ಒಂದು ಎನಿ ನ್ಯಾಷನಲೈಸ್ಡ್ ಬ್ಯಾಂಕ್ ಆಗಿರ್ಬೋದು, ನಿಮ್ಮ ಪರ್ಸನಲ್ ಯಾವುದೇ ಒಂದು ಅಕೌಂಟ್ ಡೀಟೇಲ್ಸ್ ಕೊಟ್ರೆ ನಾವು ಅದಕ್ಕೆ ನಿಮಗೆ ಟ್ರಾನ್ಸ್ಫರ್ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತು ನಾನು ಪುತ್ತೂರಿನ ಬೊಳುವಾರ್ನಲ್ಲಿರುವಂತಹ ಇನ್ಲ್ಯಾಂಡ್ ಕಮರ್ಷಿಯಲ್ ಬಿಲ್ಡಿಂಗ್ ಎಲ್ರಿಗೂ ಗೊತ್ತೇ ಇದೆ. ಇದರ ಮೂರನೇ ಮಹಡಿಯಲ್ಲಿ ಕಳೆದ ಒಂದು ವರುಷದಿಂದ ಒಂದು ಸಂಸ್ಥೆ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದೆ. ಈ ಸಂಸ್ಥೆ ಒಂದು ವರುಷದಿಂದ ಗ್ರಾಹಕರ, ಈ ಸಮಾಜದ ಒಳ್ಳೆಯ ವಿಶ್ವಾಸವನ್ನ ಗಳಿಸಿಕೊಂಡು ಇವತ್ತು ಪ್ರಥಮ ವರ್ಷದ ವಾರ್ಷಿಕೋತ್ಸವವನ್ನ ಆಚರಣೆ ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಅತಿಥಿ ಅಭ್ಯಾಗತರು ಬಂದು ಈ ಒಂದು ಒಂದು ವರುಷದ ಅವಧಿಯಲ್ಲಿ ನಡೆದಿರತಕ್ಕಂತಹ ಬೇರೆ ಬೇರೆ ರೀತಿಯ ಕೆಲಸ ಕಾರ್ಯಗಳ ಬಗ್ಗೆ ಒಳ್ಳೆಯ ಮಾತುಗಳನ್ನಾಡಿದ್ದಾರೆ. ಸೊ ಆ ಒಂದು ಕಾರ್ಯಕ್ರಮ ಹೇಗಿತ್ತು, ಹಾಗೇನೆ ವಾರ್ಷಿಕೋತ್ಸವದಲ್ಲಿ ಯಾರೆಲ್ಲ ಭಾಗವಹಿಸಿದ್ರು, ಎಷ್ಟು ಖುಷಿಯಲ್ಲಿ ಗ್ರಾಹಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮನ್ನು ತಾವು ತೊಡಗಿಸಿಕೊಂಡ್ರು, ಎಷ್ಟು ವಿಶ್ವಾಸದಿಂದ ಈ ಒಂದು ಸಂಸ್ಥೆಯ ಜೊತೆಗೆ ಒಡನಾಟವನ್ನ ಬೆಳೆಸಿಕೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮೊದಲಿಗೆ ತಾವುಗಳು ನೋಡ್ಕೊಂಡು ಬನ್ನಿ.
ಈ ಕಾರ್ಯಕ್ರಮ ಯಾವ ರೀತಿ ಆಯ್ತು ಅಂತ ಹೇಳುವಂಥದ್ದನ್ನೆಲ್ಲ ನೋಡಿದ್ರಿ. ಇವಾಗಲೇ ನಿಮಗೆ ಗೊತ್ತಾಗಿದೆ ನಾನು ಯಾವ ಸಂಸ್ಥೆಯ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ. ದಕ್ಷಿಣ ಕನ್ನಡ ಮ್ಯೂಚುವಲ್ ಬೆನಿಫಿಟ್ ನಿಧಿ ಲಿಮಿಟೆಡ್ ಬಗ್ಗೆ ಮಾತಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮ ಆಗಬೇಕಿದ್ರೆ ನಮ್ಮ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಸುಮಾರು ಹದಿನೈದು ಬ್ರಾಂಚ್ಗಳು ಈ ಒಂದು ಸಂಸ್ಥೆಗಿದೆ. ಇಲ್ಲಿ ನೀವು ಸೇವಿಂಗ್ ಅಕೌಂಟ್ ಅನ್ನ ಮಾಡೋದಕ್ಕೆ ನಮ್ಮ ಸಂಸ್ಥೆಗೆ ಸಂಪರ್ಕವನ್ನ ಮಾಡಿಕೊಳ್ಬಹುದು. ಹಾಗೆ ಡೈಲಿ ಡೆಪಾಸಿಟ್ ಅಕೌಂಟ್ ಅನ್ನ ಕೂಡ ಇಲ್ಲಿ ಮಾಡಬಹುದು. ಅಂದ್ರೆ ಪಿಗ್ಮಿ ಕಲೆಕ್ಷನ್ ಮೂಲಕವೂ ನೀವು ನಿಮ್ಮ ಶಾಪ್ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಸಂಸ್ಥೆಯಲ್ಲಿ ನೀವು ಕೆಲಸ ಮಾಡ್ತಾ ಇರಿ, ಪಿಗ್ಮಿಯ ಮೂಲಕವೂ ಕೂಡ ಪ್ರತಿದಿನದ ಉಳಿತಾಯವನ್ನ ಮಾಡೋದಕ್ಕೆ ಅವಕಾಶಗಳು ಇಲ್ಲಿದೆ. ಪ್ರತಿ ತಿಂಗಳು ಕೂಡ ನಾವು ಒಂದಷ್ಟು ಸೇವಿಂಗ್ಸ್ ಅನ್ನ ಮಾಡ್ತೇವೆ. ನಮ್ಮ ದುಡಿಮೆಯಲ್ಲಿ ಒಂದಷ್ಟು ನಮಗೂ ಸೇವಿಂಗ್ಸ್ ಬೇಕು ಅಂತ ಹೇಳುವ ಆಲೋಚನೆ ಇದ್ರೆ ಒಳ್ಳೆಯ ಬಡ್ಡಿ ಇಂಟ್ರೆಸ್ಟ್ ನ ಮೂಲಕ ನಮಗೆ ಇಲ್ಲಿ ಆಫರ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಆರ್ ಡಿ ಅಕೌಂಟ್ ಅನ್ನ ಕೂಡ ನಮ್ಮಲ್ಲಿ ಓಪನ್ ಮಾಡಬಹುದು. ಹಾಗೇನೆ ಈ ಫಿಕ್ಸ್ಡ್ ಡೆಪಾಸಿಟ್ ಅಕೌಂಟ್ ಮಾಡಿದ್ರೆ ನಿಮಗೆ ಸೀನಿಯರ್ ಸಿಟಿಸನ್ ಆಗಿರ್ಬೋದು ಅಥವಾ ನಮಗೆ ನಾರ್ಮಲ್ ಸಿಟಿಸನ್ ಆಗಿರ್ಬೋದು, ನಿಮಗೆ ಬಹಳ ಒಳ್ಳೆಯ ಆಫರ್ ಅನ್ನು ಕೊಡ್ತಾ ಇದ್ದಾರೆ. ಅದರ ಡೀಟೇಲ್ ಅನ್ನು ನಾನು ಮುಂದೆ ಹೇಳ್ತೇನೆ. ಒಂದು ವರ್ಡ್ ಅಲ್ಲಿ ಹೇಳೋದಿದ್ರೆ ನಮಗೆ ಸೀನಿಯರ್ ಸಿಟಿಸನ್ ಗಳಿಗೆ ಟ್ವೆಲ್ ಪಾಯಿಂಟ್ ಫೈವ್ ಇಂಟ್ರೆಸ್ಟ್ ಕೊಡ್ತಾ ಇದ್ರೆ, ನಮಗೆ ನಾರ್ಮಲ್ ಸಿಟಿಸನ್ಸ್ ಗಳಿಗೆ ಟ್ವೆಲ್ ಪರ್ಸೆಂಟ್ ನಮಗೆ ಇಂಟ್ರೆಸ್ಟ್ ಅನ್ನ ಈ ಒಂದು ಸಂಸ್ಥೆಯಿಂದ ಕೊಡ್ತಾ ಇದ್ದಾರೆ. ಅದು ನಮಗೆ ಪುತ್ತೂರಿನಲ್ಲಿ ಬಹಳ ವಿಶೇಷವಾಗಿ ಈ ಜುಲೈ ತಿಂಗಳಲ್ಲಿ ಇನ್ನಷ್ಟು ಆಫರ್ಸ್ಗಳಿದೆ. ಅದೇನಂತ ಈ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡಿ. ಹಾಗೆಯೇ ಮಂತ್ಲಿ ಇನ್ಕಮ್ ಸ್ಕೀಮ್ ಕೂಡ ನಮ್ಮ ಜೊತೆಗಿದೆ. ಒಟ್ಟಾರೆಯಾಗಿ ನಾವು ಪ್ರತಿದಿನವೂ ದುಡಿತೇವೆ, ದುಡಿದಿರುವಂತಹ ಹಣದಲ್ಲಿ ಒಂದಷ್ಟು ಸೇವಿಂಗ್ಸ್ ಮಾಡಿ ನಮ್ಮ ಲೈಫ್ ಸೆಕ್ಯೂರಿಟಿಗೆ ಬೇಕಾಗಿ ಈ ದಕ್ಷಿಣ ಕನ್ನಡ ಮ್ಯೂಚುವಲ್ ಬೆನಿಫಿಟ್ ನಿಧಿ ಲಿಮಿಟೆಡ್ ಇವತ್ತು ಜನರ ಜೊತೆಗಿದೆ. ಹಾಗಾಗಿ ನಮ್ಮ ಸಂಸ್ಥೆ ಕೇವಲ ಒಂದಲ್ಲ, ಇವತ್ತು ಹದಿನಾರು ಬ್ರಾಂಚ್ಗಳನ್ನ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಪ್ರಾರಂಭವಾಗಿರುವಂತದ್ದು ಇಪ್ಪತ್ತೈದರ ಅವಧಿಯಲ್ಲಿ ಹದಿನಾರು ಬ್ರಾಂಚ್ಗಳನ್ನ ನಮ್ಮ ಕರಾವಳಿಯಾದ್ಯಂತ ಇವತ್ತು ಮಾಡಿಕೊಂಡಿದೆ ಅಂತ ಹೇಳೋದು ಕಾರಣ ಗ್ರಾಹಕರು ಮತ್ತು ನಮ್ಮ ಸಂಸ್ಥೆಯ ಜೊತೆಗಿರುವಂತಹ ಆ ಒಂದು ಸ್ನೇಹ ಸಂಬಂಧವೇ ಇದಕ್ಕೆ ಕಾರಣ. ಸೊ ಪೂರ್ತಿಯಾಗಿ ಏನೆಲ್ಲ twelve point five interest, twelve percent interest ಇದರ ಬಗ್ಗೆ ಡೀಟೇಲ್ ಅನ್ನ ಹೇಳ್ತಾ ಹೋಗ್ತೇನೆ, ಬನ್ನಿ. ಅರವತ್ತು ವರ್ಷ ಮೇಲ್ಪಟ್ರೆ ಹಾಗೇನೆ ಅರವತ್ತು ವರ್ಷಕ್ಕಿಂತ ಕೆಳಭಾಗದಲ್ಲಿರ್ತಕ್ಕಂಥವರಿಗೆ ಬಹಳ ವಿಶೇಷವಾಗಿರುವಂತಹ ಆಫರ್ಗಳನ್ನ ಈ ಒಂದು ಸಂಸ್ಥೆ ಕೊಡ್ತಾ ಇದೆ. ನೀವು ಅರವತ್ತು ವರ್ಷ ಮೇಲ್ಪಟ್ಟಿದ್ದೀರಿ, ನೀವು ಈಗ ರಿಟೈರ್ಡ್ ಲೈಫಲ್ಲಿ ಇದ್ದೀರಿ, ನಿವೃತ್ತ ಜೀವನದಲ್ಲಿ ಇದ್ದೀರಿ ಅಂತ ಹೇಳಿದ್ರೆ ನಿಮ್ ಜೊತೆ ಒಂದಷ್ಟು ನೀವು ದುಡಿದಿರುವಂತಹ ಹಣ ಇದೆ ಅಂತ ಹೇಳಿದ್ರೆ ಒಂದು ಲಕ್ಷದಿಂದ ಪ್ರಾರಂಭವಾಗಿ ನಿಮಗೆ ಮನಸ್ಸು ಬಂದಷ್ಟು ಹಣವನ್ನ ಈ ಒಂದು ಬ್ಯಾಂಕಿನಲ್ಲಿ ಬಂದು ನಿಶ್ಚಿತ ಠೇವಣಿ ಅಂದ್ರೆ ಎಫ್ ಡಿ ಅನ್ನ ಮಾಡಿದ್ರೆ ನಿಮಗೆ ಅದೃಷ್ಟವೇ ನಿಮ್ಮ ಜೊತೆಗೆ ಬಂದಂತ ರೀತಿಯಲ್ಲಿದೆ. ಸೀನಿಯರ್ ಸಿಟಿಜನ್ಗಳಿಗೆ ಟ್ವೆಲ್ ಪಾಯಿಂಟ್ ಫೈವ್ ಬಡ್ಡಿಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ನಾವು ಒಂದು ಅರ್ಥದಲ್ಲಿ ನೋಡಿದ್ರೆ ಐದು ಲಕ್ಷ ರೂಪಾಯಿಗಳನ್ನ ನಾವು ಇಲ್ಲಿ ಎಫ್ ಡಿ ಮಾಡಿದ್ದೇವೆ ಅಂತ ಹೇಳಿದ್ರೆ ಪ್ರತಿ ತಿಂಗಳು ಕೂಡ ನಮಗೆ ಐದು ಸಾವಿರದ ಇನ್ನೂರ ಎಂಟು ರೂಪಾಯಿ ಬಡ್ಡಿಯ ರೂಪದಲ್ಲಿ ನಿಮ್ಮ ಖಾತೆಗೆ ಜಮೆ ಆಗ್ತಾ ಇರ್ತದೆ. ಇದು ನಾವು ಇಲ್ಲಿ ಇಟ್ಟರೆ ಮಾತ್ರ ಇಂಥ ಆಫರ್ಗಳನ್ನ ಕೊಡ್ತಾ ಇರೋದು. ಹಾಗೇನೆ ನಿಮಗೆ ಅರವತ್ತು ವರ್ಷಕ್ಕಿಂತ ಸಣ್ಣ ನಾರ್ಮಲ್ ಆಗಿರುವಂತಹ ಜನ ನಾವಾಗಿದ್ರೆ ಟ್ವೆಲ್ ಪರ್ಸೆಂಟ್ ಬಡ್ಡಿಯನ್ನ ನಾವು ಇಲ್ಲಿ ಎಫ್ ಡಿ ಮಾಡ್ತಕ್ಕಂತಹ ಹಣದ ಮೇಲೆ ಕೊಡ್ತಾರೆ. ಪ್ರತಿ ತಿಂಗಳು ಕೂಡ ನಮ್ಮ ಅಕೌಂಟ್ಗೆ ಜಮೆ ಆಗ್ತಾ ಇರ್ತದೆ ಈ ಬಡ್ಡಿಯ ರೂಪದಲ್ಲಿ. ಇಂಥ ಒಂದು ಆಫರ್ ಅನ್ನ ಈ ಒಂದು ಸಂಸ್ಥೆ ಕೊಡ್ತಾ ಇದೆ ಅಂತ ಹೇಳುವಾಗ ನೀವುಗಳು ಎಲ್ಲೂ ಕೂಡ ಬೇರೆ ಕಡೆಗೆ ಯೋಚನೆಯನ್ನ ಮಾಡದೆ ಹೇಗೂ ನೀವು ದುಡಿದಿರುವಂತಹ ಹಣವನ್ನ ಒಂದು ಸೇಫ್ ಆಗಿರುವಂತಹ ಜಾಗದಲ್ಲಿ ಇಟ್ಟು ಅದರಿಂದ ಬರುವಂತಹ ಬಡ್ಡಿಯ ಮೂಲಕ ಪ್ರತಿ ತಿಂಗಳು ನಿಮ್ಮ ಖರ್ಚುಗಳಿಗೆ ಇದನ್ನ ಉಪಯೋಗ ಮಾಡಬಹುದು ಅಂತ ಹೇಳೋದಕ್ಕೆ ಬೇಕಾಗಿ ಈ ಪ್ರಥಮವಾಗಿರುವಂತಹ ಮಾಹಿತಿಯನ್ನು ನಿಮಗೆ ನಾನು ಹೇಳ್ತಾ ಇದ್ದೇನೆ. ಎಸ್ ಆರ್ ಡಿ ಅನ್ನ ನೀವು ಐದು ವರ್ಷಗಳಿಗೆ ಎರಡೂವರೆ ಸಾವಿರ ರೂಪಾಯಿಗಳ ಹಾಗೆ ಪೇ ಮಾಡ್ತಾ ಬಂದ್ರೆ ನಾವು ಕಟ್ಟಿರುವಂತಹ ಹಣ ಒಂದು ಲಕ್ಷದ ಐವತ್ತು ಸಾವಿರ ಆಗ್ತದೆ. ಈ ಐದು ವರ್ಷಗಳ ನಂತರ ಐವತ್ತು ಸಾವಿರದ ಎಪ್ಪತ್ತ ಒಂದು ರೂಪಾಯಿಯ ಬಡ್ಡಿಯನ್ನ ನೀವು ಕಟ್ಟಿರುವಂತಹ ಒಂದೂವರೆ ಲಕ್ಷಕ್ಕೆ ನಾವು ಕೊಟ್ಟು ಫೈನಲ್ ಆಗಿ ನೀವು ಐದು ವರ್ಷದ ಬಳಿಕ ಇಲ್ಲಿಂದ ಕ್ಯಾಶ್ ಅನ್ನೇ ಪಡ್ಕೊಳ್ಳುವಾಗ ಎರಡು ಲಕ್ಷದ ಎಪ್ಪತ್ತ ಒಂದು ರೂಪಾಯಿಯನ್ನ ಪಡ್ಕೊಂಡು ಹೋಗೋದಕ್ಕೆ ಅವಕಾಶಗಳನ್ನ ಕಲ್ಪಿಸಿದ್ದಾರೆ. ಹಾಗೆ ಈ ಆರ್ ಡಿ ಅನ್ನ ಮಾಡಬೇಕಿದ್ರೆ ಮತ್ತೊಂದು ಆಫರ್ ಅನ್ನ ಈ ಸಂಸ್ಥೆಯ ಮೂಲಕ ನಿಮಗೆ ಕೊಡ್ತಾ ಇದ್ದೇವೆ. ಏನು ಅಂತ ಹೇಳಿದ್ರೆ, ನೀವು ಬ್ಯಾಂಕ್ ಮತ್ತು ಆ, ನಮ್ಮ ಗ್ರಾಹಕರು ಆ, ಪದೇ ಪದೇ ಬರಬೇಕು ಅಂತ ಹೇಳುವಂತ ಟೆನ್ಷನ್ಸ್ಗಳು ಬಿಟ್ಟು ಬಿಡಿ. ನಾನು ಹಾಕಿರುವಂತ ಕಾಂಟ್ಯಾಕ್ಟ್ ನಂಬರ್ಗೆ ಕರೆಯನ್ನ ಮಾಡಿ ನಿಮಗೆ ಆನ್ಲೈನ್ ಸೇವೆಗಳನ್ನ ಕೂಡ ಈ ಸಂಸ್ಥೆ ನೀಡ್ತಾ ಇದೆ. ನೀವು ಇರುವಂತಹ ಫ್ಲಾಟ್, ನೀವು ಇರುವಂತಹ ಮನೆಗೆ ಬಂದು ನಿಮ್ಮ ಡೀಟೇಲ್ ಅನ್ನ ಪಡ್ಕೊಂಡು ಯಾವ ರೀತಿಯಲ್ಲಿ ನೀವು ಆರ್ ಡಿ ಸೇವೆಗಳನ್ನ ಪ್ರಾರಂಭಿಸಬೇಕು ಅಥವಾ ನೀವು ತಿಂಗಳು ತಿಂಗಳು ಹೇಗೆ ಹಣವನ್ನ ಪಾವತಿ ಮಾಡಬೇಕು, ಅದಕ್ಕಾಗಿ ನೀವು ಬ್ಯಾಂಕ್ ವಿಸಿಟ್ ಮಾಡಬೇಕಾಗಿಲ್ಲ. ನೀವು ಇರುವಲ್ಲಿಂದಲೇ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ಬೇಕಿದ್ರು ಹಣದ ಪಾವತಿಯನ್ನ ಮಾಡಿ ನಿಮ್ಮ ಸೇವಿಂಗ್ಸ್ ಅನ್ನ ಮಾಡೋದಕ್ಕೆ ಅವಕಾಶಗಳಿದೆ. ಈ ಮೂಲಕ ನಾವು ಬ್ಯಾಂಕ್ ಮತ್ತು ಗ್ರಾಹಕರು ನೇರವಾಗಿರುವಂತಹ ಸಂಪರ್ಕ ಬಂದು ನಿಮಗೆ ಸಮಯ ಇಲ್ಲದಿದ್ರೆ ನಾವೇ ನಿಮ್ಮ ಬಳಿಗೆ ಬಂದು ಇಂತಹ ಅವಕಾಶಗಳಿಗೆ ಸದಾಕಾಲವು ಬೆಂಬಲವಾಗಿ ಇರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಹಾಗೆ ನಿಮಗೆ ದಕ್ಷಿಣ ಕನ್ನಡ ಮ್ಯೂಚುವಲ್ ಬೆನಿಫಿಟ್ ನಿಧಿ ಲಿಮಿಟೆಡ್ ಅವರು ಮತ್ತೊಂದು ಆಫರ್ ಅನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಒಂದು ವರುಷ ಗ್ರಾಹಕರ ಜೊತೆಗೆ ನಾವು ಆಚರಣೆಯನ್ನ ಮಾಡ್ತೇವೆ, ಈ ಒಂದು ಖುಷಿಯನ್ನ ನಮ್ಮ ಬಂಧುಗಳ ಜೊತೆಗೆ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳುವ ಕಾರಣದಿಂದ ಗೋಲ್ಡ್ ಕಾಯಿನ್ ಹಾಗೆ ನಾಲ್ಕು ಆಕರ್ಷಕ ಬಹುಮಾನಗಳು ಜೊತೆಗೆ twelve point five twelve percent ಬಡ್ಡಿಯನ್ನ ನೀವು ಎಲ್ಲಿ ಗೆಲ್ಲಬಹುದು ಅಂತ ಹೇಳಿದ್ರೆ ಪುತ್ತೂರಿನ ಬೊಳುವಾರ್ನಲ್ಲಿರುವಂತಹ ನಮ್ಮ ಬ್ರಾಂಚ್ ನಲ್ಲಿ ಮಾತ್ರ. ಸೊ ನೀವು ಎಲ್ಲೇ ಎಫ್ ಡಿ ಅನ್ನ ಮಾಡೋದಿದ್ರು ಈ ಸಂದರ್ಭದಲ್ಲಿ ಜುಲೈ ತಿಂಗಳಿನಲ್ಲಿ ಬಂದು ಪುತ್ತೂರಿನಲ್ಲಿ ನಿಮ್ಮ ಎಫ್ ಡಿ ಅನ್ನ ಮಾಡಿ ಆಕರ್ಷಕ ಬಹುಮಾನ ಜೊತೆಗೆ ಗೋಲ್ಡ್ ಕಾಯಿನ್ ಅನ್ನ ಕೂಡ ನೀವು ವಿಜೇತರಾಗಿ.
ನನ್ನ ಹೆಸರು ಹಶ್ವಿತ್, ಪುತ್ತೂರು ಬ್ರಾಂಚಲ್ಲಿ ಲೋನ್ ಆಫೀಸರ್ ಆಗಿ ಕೆಲಸ ಮಾಡ್ತಿದ್ದೇನೆ. ನಮ್ಮಲ್ಲಿ ಸಾಲ ಸೌಲಭ್ಯವಿದೆ. ತರ್ಟಿ ಪರ್ಸೆಂಟ್ ಡೆಪಾಸಿಟ್ ಪಿಗ್ಮಿಯಲ್ಲಿ ಜಮೆಯಾಗಿರಬೇಕು. ಹೆಚ್ಚಿನ ಮಾಹಿತಿಗಾಗಿ ಶಾಖೆಯನ್ನು ಸಂಪರ್ಕಿಸಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪುನೀತ್ ಕುಮಾರ್.
ಆ, ಈಗ ದಕ್ಷಿಣ ಕನ್ನಡ ಮ್ಯೂಚುವಲ್ ಬೆನಿಫಿಟ್ ನಿಧಿ ಲಿಮಿಟೆಡ್ನಲ್ಲಿ ಆ, ಪುತ್ತೂರು ಶಾಖೆಯಲ್ಲಿ ಕಸ್ಟಮರ್ ಸರ್ವಿಸರ್ ಆಫೀಸರ್ ಆಗಿ ಸೇವೆಯನ್ನ ನಿರ್ವಹಿಸ್ತಾ ಇದ್ದೇನೆ. ಈ ಒಂದು ಸಂಸ್ಥೆಯಲ್ಲಿ ಪಿಗ್ಮಿ ಆಧಾರಿತ ಸೇವೆಗಳು ಕೂಡ ಲಭ್ಯವಿರ್ತದೆ. ಅಂತ ಹೇಳಿದ್ರೆ ಡೈಲಿ ಡೆಪಾಸಿಟ್, ಯಾರೆಲ್ಲ ದೈನಂದಿನ ಉಳಿತಾಯಕ್ಕಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೋ ಅವರಿಗೆ ಸಿಕ್ಸ್ ಮಂತ್ ಇಂದ ಮೂರು ವರ್ಷಗಳವರೆಗಿನ ಪ್ಲಾನ್ಗಳು ಕೂಡ ಲಭ್ಯವಿರ್ತದೆ. ಯಾರು ಆ, ಒಂದು ದಿನ ನೂರು ರೂಪಾಯಿ ಹಾಕ್ತಾರೋ ಮರುದಿನ ಅವರು ತಮ್ಮ ಉಳಿತಾಯದಲ್ಲಿ ಎಷ್ಟು ಅಮೌಂಟ್ ಉಂಟು ಅದನ್ನು ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದಾಗಿದೆ. ಇಲ್ಲಿ ಸಿಕ್ಸ್ ಮಂತ್ ಸೇವಿಂಗ್ ಅಲ್ಲಿ ಸಿಕ್ಸ್ ಮಂತ್ ಅಲ್ಲಿ ಆ, ಯಾರು ಡೈಲಿ ಡೆಪಾಸಿಟ್ ಮಾಡ್ತಾರೋ ಅವರಿಗೆ three point five percent interest rate ಕೂಡ ಆಡ್ ಮಾಡಿ ನಾವು ಕೊಡ್ತಾ ಇದ್ದೇವೆ. ಮತ್ತು ಮೂರು ವರ್ಷದ ಪಿಗ್ಮಿ ಸೇವೆಗಳು ಕೂಡ ಲಭ್ಯವಿರ್ತದೆ. ಅವರಿಗೆ ಫೈವ್ ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ ಕೂಡ ಕ್ಯಾರಿ ಆಗಿರ್ತದೆ. ದೈನಂದಿನ ಠೇವಣಿಯಲ್ಲಿ ನೂರು ರೂಪಾಯಿಯಿಂದ ಹಿಡಿದು ತಮ್ಮ ಕೈಯಲ್ಲಿ ಎಷ್ಟು ಆ, ಸಾಧ್ಯವಾಗ್ತದೋ ಅಷ್ಟು ಅಮೌಂಟ್ ಅನ್ನ ಇನ್ವೆಸ್ಟ್ಮೆಂಟ್ ಮಾಡಬಹುದಾಗಿದೆ.
ನೀವು ಎಲ್ಲೆಲ್ಲೋ ಹೂಡಿಕೆಗಳನ್ನ ಮಾಡುವ ಬದಲಾಗಿ ತಿಂಗಳಲ್ಲಿ ಒಂದಷ್ಟು ನಿಮಗೆ ಎಷ್ಟು ಸಾಧ್ಯ ಇದೆ, ನಿಮ್ಮೆಲ್ಲ ಇ ಎಂ ಐ ಆಗಿರ್ಬೋದು ಅಥವಾ ನಿಮ್ಮ ಜೊತೆ ವೆಹಿಕಲ್ಸ್ ಇದ್ರೆ ಅದರ ಫ್ಯೂಯಲ್ಸ್ ಆಗಿರ್ಬೋದು ಅಥವಾ ನಿಮಗೆ ಬೇರೆ ಕಮಿಟ್ಮೆಂಟ್ಗಳಿದ್ರೆ ಅದೆಲ್ಲ ಮುಗಿಸಿ ಒಂದಷ್ಟು ಹಣ ನಿಮ್ ಜೊತೆ ಉಳಿತಾ ಇದೆ ಅಂತ ಹೇಳಿದ್ರೆ ಅದನ್ನ ನಿಮಗೋಸ್ಕರ ಸೇವಿಂಗ್ಸ್ ಮಾಡೋದನ್ನ ದಯವಿಟ್ಟು ಕಲಿಯಿರಿ. ಅದಕ್ಕಾಗಿ ಇವತ್ತು ನಾನು ಹೇಳುವಂತ ಸಂಸ್ಥೆಯ ಜೊತೆಗೆ ನೀವು ಪ್ರತಿ ತಿಂಗಳು ಒಂದು ಆರ್ ಡಿ ರೂಪದಲ್ಲಿ ಅಟ್ಲೀಸ್ಟ್ ಒಂದು ಸಾವಿರ ರೂಪಾಯಿ ಆದ್ರೂ ನೀವು ಸೇವಿಂಗ್ಸ್ ಅನ್ನ ಮಾಡ್ತಾ ಅಥವಾ ಅದನ್ನ ಇಲ್ಲಿ ಪಾವತಿಯನ್ನ ಮಾಡ್ತಾ ಬಂದ್ರೆ ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ದಿನಗಳು ಉರುಳುತ್ತದೆ, ತಿಂಗಳುಗಳು ಉರುಳುತ್ತದೆ, ವರ್ಷಗಳೇ ಉರುಳಿ ಹೋಗುತ್ತೆ. ಒಂದು ಮೂರು ವರ್ಷಗಳು ಆದಾಗ ಆ ಬಡ್ಡಿ ಸಮೇತವಾಗಿ ನಿಮಗೆ ನೀವು ಕಟ್ಟಿರುವ ಹಣದ ಜೊತೆಗೆ ಒಂದಷ್ಟು ಅಮೌಂಟ್ ಸಿಗುತ್ತೆ. ಆವಾಗ ನಿಮಗೆ ಏನ್ ಬೇಕು ಆ ಹಣದ ಮೂಲಕ ಅದನ್ನ ಪರ್ಚೇಸ್ ಮಾಡೋದಕ್ಕೆ ಆಗುತ್ತೆ. ಈ ರೀತಿ ಸೇವಿಂಗ್ಸ್ ಅನ್ನ ಮಾಡಿ ಇದಕ್ಕೆ ಅವಕಾಶವನ್ನ ಇತರ ಕಡೆಗಳಿಗೆ ಕಂಪೇರ್ ಮಾಡಿದ್ರೆ ಹೆಚ್ಚಿನ ಅವಕಾಶವನ್ನ ಈ ದಕ್ಷಿಣ ಕನ್ನಡ ಮ್ಯೂಚುವಲ್ ಬೆನಿಫಿಟ್ ನಿಧಿ ಲಿಮಿಟೆಡ್ ಕೊಡ್ತಾ ಇದೆ. ಹಾಗಿರುವಾಗ ಈ ಒಂದು ಅವಕಾಶವನ್ನು ಉಪಯೋಗಿಸಿಕೊಳ್ಳಿ ಅಂತ ನಾನು ನಿಮ್ ಜೊತೆ ಹೇಳ್ತಾ ಇರೋದು. ಸೊ ಇಂತಹ ಆಪರ್ಚುನಿಟಿಗಳು ಬಂದಾಗ ಗೈಡ್ ಮಾಡೋರು ತುಂಬಾ ಕಮ್ಮಿ. ನಿಮ್ ಜೊತೆ ಖರ್ಚು ಮಾಡಿಸೋದಕ್ಕೆ ಜನಗಳಿರುವಾಗ ನಿಮ್ಮ ಜೊತೆ ಇರುವಂತಹ ಹಣವನ್ನ ಉಳಿಸೋದಕ್ಕೆ ಯಾರು ಸಜೆಸ್ಟ್ ಮಾಡೋದಿಲ್ಲ. ಇವತ್ತೊಂದು ಬೆಸ್ಟ್ ಆಗಿರುವಂತಹ ಮಾಹಿತಿಯನ್ನು ನಿಮಗೆ ನಾನು ಕೊಟ್ಟಿದ್ದೇನೆ ಅಂತ ಭಾವಿಸ್ಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೂಜಾ ಅಂತ, ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿದ್ದೀನಿ. ಆ, ನಮ್ಮ ಈ ದಕ್ಷಿಣ ಕನ್ನಡ ಮ್ಯೂಚುವಲ್ ಬೆನಿಫಿಟ್ ನಿಧಿ ಲಿಮಿಟೆಡ್ನ ಪುತ್ತೂರು ಶಾಖೆಯಲ್ಲಿ, ನಮ್ಮ ಈ ಬ್ರಾಂಚ್ ಅಲ್ಲಿ, ಪುತ್ತೂರು ಬ್ರಾಂಚ್ ಅಲ್ಲಿ ಆ, ಈ ಮಂತ್ ಒನ್ ಇಯರ್ ಸೆಲೆಬ್ರೇಷನ್ ನಡೀತಾ ಇದೆ. ಸೊ ಅದ್ರ ಪ್ರಯುಕ್ತ ನಾವು ಒಂದು ಎಫ್ ಡಿ ಫಿಕ್ಸ್ಡ್ ಡೆಪಾಸಿಟ್ ಮೇಲೆ ಒಂದು ಸ್ಪೆಷಲ್ ಆಫರ್ನ ಇಟ್ಟಿದ್ದೀವಿ. ಆ ಸ್ಪೆಷಲ್ ಆಫರ್ ಏನಂತ ಹೇಳಿದ್ರೆ, twelve point and rate of interest twelve point and twelve point five zero ಇದೆ. ಟ್ವೆಲ್ ಪರ್ಸೆಂಟ್ ನಾರ್ಮಲ್ ಸಿಟಿಜನ್ಸ್ಗೆ ಮತ್ತೆ ಸೀನಿಯರ್ ಸಿಟಿಜನ್ಸ್ಗೆ ಟ್ವೆಲ್ ಪಾಯಿಂಟ್ ಫೈವ್ ಆಫರ್ ನಡೀತಾ ಇದೆ. ಆ, ಇದು ಯಾವ ತರ ಅಂದ್ರೆ, ಇದರಲ್ಲಿ ಎಂ ಐ ಎಸ್ ಕೂಡ ಇದೆ. ಎಂ ಐ ಎಸ್ ಅಂತ ಅಂದ್ರೆ ಮಂತ್ಲಿ ಇನ್ಕಮ್ ಸ್ಕೀಮ್. ಅದು ಹೇಗೆ ಅಂತ ಅಂತ ಅಂದ್ರೆ ಮಂತ್ಲಿ ಪ್ರೊವೈಡ್ ಮಾಡೋದು. ಅಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಮಂತ್ಲಿ ಮಂತ್ಲಿ ಪ್ರೊವೈಡ್ ಮಾಡ್ತೀವಿ.
ಫಿಕ್ಸ್ಡ್ ಡೆಪಾಸಿಟ್ ಇಯರ್ಲಿಗೆ ಡೆಪಾಸಿಟ್ ಮಾಡಿದ್ದಕ್ಕೆ ಮೆಚುರಿಟಿ ಆದಾಗ ನಿಮಗೆ ಇಂಟ್ರೆಸ್ಟ್ ಆ್ಯಡ್ ಮಾಡಿ ಕೊಡ್ತೀವಿ. ಆದ್ರೆ ಮಂತ್ಲಿ ಇನ್ಕಮ್ ಸ್ಕೀಮ್ ಅಲ್ಲಿ ಮಂತ್ಲಿ ಮಂತ್ಲಿ ಕೂಡ ಇಂಟ್ರೆಸ್ಟ್ ನಿಮಗೆ ಸಿಗ್ ಸಿಗ್ತಾ ಹೋಗುತ್ತೆ. ಅದು ನಿಮಗೆ ಬ್ರಾಂಚಿಗೆ ಬಂದು ಕೂಡ ನೀವು ವಿಸಿಟ್ ಮಾಡಿಬಿಟ್ಟು ಇಂಟ್ರೆಸ್ಟ್ ತಗೊಳ್ಬಹುದು. ಇಲ್ಲ ಅಂತಂದ್ರೆ ನಿಮ್ಮದು ಯಾವುದೇ ಒಂದು ಎನಿ ನ್ಯಾಷನಲೈಸ್ಡ್ ಬ್ಯಾಂಕ್ ಆಗಿರ್ಬೋದು, ನಿಮ್ಮ ಪರ್ಸನಲ್ ಯಾವುದೇ ಒಂದು ಅಕೌಂಟ್ ಡೀಟೇಲ್ಸ್ ಕೊಟ್ರೆ ನಾವು ಅದಕ್ಕೆ ನಿಮಗೆ ಟ್ರಾನ್ಸ್ಫರ್ ಮಾಡ್ತೀವಿ. ನೀವು ಮೆಚುರಿಟಿ ನೀವು ಇಟ್ಟ ಡೆಪಾಸಿಟ್ ಡೇ ಇಂದ ಆ ನೆಕ್ಸ್ಟ್ ಮಂತ್ ಅದೇ ಡೇ ಅಲ್ಲಿ ನಿಮಗೆ ಇಂಟ್ರೆಸ್ಟ್ ಪೇ ಆಗ್ತಾ ಹೋಗ್ತಾ ಹೋಗುತ್ತೆ. ಆಕ್ಚುಲಿ ಇದೊಂದು ಸ್ಪೆಷಲ್ ಆಫರ್ ಇದು. ಇದೊಂದು ಈ ಮಂತ್ ಜುಲೈ ಫಸ್ಟ್ ಇಂದ ತರ್ಟಿ ಫಸ್ಟ್ ವರೆಗೂ ಈ ಆಫರ್ ಇದೆ. ಆ, ಮತ್ತೆ ನಮ್ಮಲ್ಲಿ ಆಕ್ಚುಲಿ ಇನ್ನು ಕೆಲವು ಪ್ರಾಡಕ್ಟ್ಸ್ ಇದೆ, daily deposit and recurring deposit ಮತ್ತೆ ಲೋನ್ ಫೆಸಿಲಿಟಿ ಕೂಡ ಇದೆ ನಮ್ಮಲ್ಲಿ. ಸೊ ಇದೊಂದು ಎಫ್ ಡಿ ಕಡೆ ಆಕ್ಚುಲಿ ಫಿಕ್ಸ್ಡ್ ಡೆಪಾಸಿಟ್ ಈ ಮಂತ್ ಒಂದು ಸ್ಪೆಷಲ್ ಆಫರ್ ಅಂದ್ರೆ ಗೋಲ್ಡ್ ಕಾಯಿನ್ ಆಫರ್ ಇದು ನಡೀತಾ ಇದೆ. ಯಾರೆಲ್ಲ ಈ ಒಂದನೇ ತಾರೀಕಿಂದ ತರ್ಟಿ ಫಸ್ಟ್ ವರ್ಗುನು ಯಾರೆಲ್ಲ ಫಿಕ್ಸ್ಡ್ ಡೆಪಾಸಿಟ್ ಮಾಡಿರ್ತಾರೋ ಅದರಲ್ಲಿ ಒಂದು ಒಂದು ಕಸ್ಟಮರ್ಗೆ ಒಂದು ಕಸ್ಟಮರ್ನ ವಿತ್ಡ್ರಾಲ್ ಅಂದ್ರೆ ಲಕ್ಕಿ ಕೂಪನ್ ಆಗಿ ಅದನ್ನ ತಗೊಳ್ತಾ ಇದೀವಿ. ಆ ಒಂದು ಕಸ್ಟಮರ್ಗೆ ಒನ್ ಗ್ರಾಮ್ ಗೋಲ್ಡ್ ಕೂಡ, ಗೋಲ್ಡ್ ಕಾಯಿನ್ ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ. ಇನ್ನ ಉಳಿದ ನಾಲ್ಕು ಮಂದಿಗೆ ಒಂದು ಗಿಫ್ಟ್ ವೋಚರ್ ಕೂಡ ಇದೆ. ಆ, ಈ ಆಫರು ಕೆಲವೇ ದಿನಗಳು ಮಾತ್ರ. ಆದಷ್ಟು ಯಾರಿಗೆಲ್ಲ ಇದು ಅಮೌಂಟು ಮನೆಯಲ್ಲಿ ಇರ್ಬೋದು ಅಥವಾ ಎಲ್ಲಾದ್ರೂ ನಿಮ್ಮ ಕಡೆ ಸೇವಿಂಗ್ ಆಗ್ಬೇಕು, ಎಲ್ಲಾದ್ರೂ ಡೆಪಾಸಿಟ್ ಮಾಡ್ಬೇಕು ಅಂತ ಏನಾದ್ರೂ ನಿಮ್ಮ ಮೈಂಡ್ ಅಲ್ಲಿ ಇದ್ರೆ ಆದಷ್ಟು ಬೇಗ ಈ ಪುತ್ತೂರು ಬ್ರಾಂಚಿಗೆ ಒಮ್ಮೆ ಭೇಟಿ ನೀಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.